ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾವೆಲ್ಲ ಬೆಳಿಗ್ಗೆ ಬೇಗ ಎದ್ದಿದ್ದೇವೆ, ಇವರು ಮಾತ್ರ ಏಳಲಿಲ್ಲ. ಹೊರಗಡೆ ಜೋರು ಮಳೆ, ಮಕ್ಕಳಿಗೆ ರಜೆ ಬೇರೆ. ಸೊ ಇದು ಸ್ಯಾಟರ್ಡೇ ವ್ಲಾಗ್ ನಾನು ಮಾಡ್ತಾ ಇರೋದು. ಸೊ ಇವರು ಇನ್ನೂ ಕೂಡ ಏಳಲಿಲ್ಲ, ಬೆಳಿಗ್ಗೆ 8 ಗಂಟೆ ಆಗಿದೆ. ಹಾಗೆ ನಾನು ಅವರನ್ನು ಎಬ್ಬಿಸ್ತಾ ಇದ್ದೆ, ಮಕ್ಕಳು ಕೂಡ ಅವರ ಹತ್ತಿರ ಹೋಗಿ ಮಲಗ್ತಾ ಇದ್ದರು. ಹಾಗೆ ಇದು ಆ್ಯಕ್ಚುಲಿ ಅಮ್ಮನ ಮನೆಯಲ್ಲಿ ಮಾಡಿರುವಂಥ ವ್ಲಾಗ್ ಸ್ಯಾಟರ್ಡೇದ್ದು. ಇಲ್ಲಿ ಈಗ ಜೋರು ಮಳೆ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿ ಕೂಡ ಹೊರಗೆ ಹೋಗುವಾಗಿಲ್ಲ, ಅಷ್ಟು ಜೋರು ಮಳೆ ಇದೆ. ಮಕ್ಕಳಿಗೆ ಕೂಡ ರಜೆ ಕೊಟ್ಟಿದ್ದಾರೆ. ಅಂದರೆ ನಮ್ಮ ಮಕ್ಕಳಿಗೆ ಶನಿವಾರ ಹೇಗೂ ರಜೆ, ಬಟ್ ಬೇರೆ ಮಕ್ಕಳಿಗೆ ಕೂಡ ಯಾರಿಗೆಲ್ಲ ಶನಿವಾರ ರಜೆ ಇಲ್ಲ ಅವ್ರಿಗೆ ಕೂಡ ಇವತ್ತಿನ ದಿನ ರಜೆ ಕೊಟ್ಟಿದ್ದಾರೆ. ನೋಡಿ ಅಷ್ಟು ಜೋರು ಮಳೆ ಇವತ್ತು. ಇನ್ನು ಇಲ್ಲಿ ನನ್ನ ಯಜಮಾನರು ಮತ್ತು ನನ್ನ ಅಮ್ಮ ಲಗೇಜ್ ವೆಯ್ಟ್ ಎಷ್ಟಿದೆ ಅಂತ ಚೆಕ್ ಮಾಡ್ತಾ ಇದ್ರು. ಅಂದರೆ 30 kgs ಒಳಗೆ ಇರಬೇಕಲ್ಲ, ಹಾಗೆ 30 kgs ಅಂತ ಹೇಳಿದ್ರು ಕೂಡ ನಾವು 1 kg ಕಡಿಮೆನೇ ಕೊಂಡೋಗ್ಬೇಕಾಗ್ತದೆ. ಅವರದ್ದು ಸ್ವಲ್ಪ ಸ್ಕೇಲಲ್ಲಿ ಜಾಸ್ತಿನೇ ತೋರಿಸ್ತದೆ 1 kg. ಹಾಗೆ ನಾವು ಕೊಂಡೋಗುವಾಗ ಸ್ವಲ್ಪ ಕಡಿಮೆನೇ ಮಾಡಿ ಕೊಂಡೋಗಬೇಕು. ಸೊ ನಾವಿದು ನಮ್ಮದು ವೇಯಿಂಗ್ ಮಿಷಿನ್ ಇದೆಯಲ್ಲ, ನಾವು ವೆಯ್ಟ್ ಚೆಕ್ ಮಾಡೋದು, ಅದರಲ್ಲೇ ಚೆಕ್ ಮಾಡಿ ಎಲ್ಲ ಎಷ್ಟು ಬೇಕು ನೋಡಿ ಅಷ್ಟನ್ನೇ ನಾವು ಕೊಂಡೋಗ್ತಾ ಇದ್ದೇವೆ. ಮತ್ತು ಅಲ್ಲಿ ವೆಯ್ಟ್ ಜಾಸ್ತಿ ಅದು ಉಪದ್ರ ಆಗ್ತದಲ್ಲ ಹಾಗೆ. ಸೊ ಅಮ್ಮನ ಮನೆಯಿಂದ ಕೇರಳ ತುಂಬ ಹತ್ತಿರ, ಕೇರಳ ಬಾರ್ಡರ್. ಹಾಗೆ ಕೇರಳಕ್ಕೆ ಬಂದಿದ್ದೇವೆ ನೋಡಿ. ಇದುವೇ ಕೇರಳ ಕರ್ನಾಟಕ ಬಾರ್ಡರ್. ಇಲ್ಲಿ ತುಂಬ ನಿಮಗೆ ಲಾಟ್ರಿ ಅಂಗಡಿ ಇದೆ. ಅಂದರೆ ಇಲ್ಲಿ ಕೇರಳದಲ್ಲಿ ಲಾಟ್ರಿ ಎಲ್ಲ ಇರ್ತದಲ್ಲ ನೋಡಿ, ನಿಮಗೆ ರೋಡ್ ಸೈಡಲ್ಲಿ ಫುಲ್ ಲಾಟ್ರಿ ಸೇಲ್ ಮಾಡ್ತಾರೆ ಇವರು. ಸೊ ಲಾಟ್ರಿ ಬೇಕಿದ್ರೆ ತಗೊಳ್ಬೋದು. ನಾವು ಕೂಡ ಇದಕ್ಕಿಂತ ಮುಂಚೆ ಸುಮಾರು ಲಾಟ್ರಿಯನ್ನೆಲ್ಲ ತಗೊಂಡಿದ್ದೇವೆ, ಬಟ್ ಅದೇನು ನಮಗೇನು ಯೂಸ್ ಆಗಲಿಲ್ಲ ಬಿಡಿ ಹಾಗೆ. ಸೊ ನಾವೀಗ ಕೇರಳಕ್ಕೆ ರೀಚ್ ಆದ್ವಿ. ಓಕೆ, ಇಲ್ಲಿ ನಾವು ಆ್ಯಕ್ಚುಲಿ ಮಂಜೇಶ್ವರ ಎನ್ನುವ ಪ್ಲೇಸಿಗೆ ಹೋಗಬೇಕಿತ್ತು, ಬಟ್ ಈಗ ಅವರು ರೋಡೆಲ್ಲ ಹೊಸತು ಮಾಡಿದಾರಲ್ಲ, ಫುಲ್ಲು ಕನ್ಫ್ಯೂಷನ್ ಆಗ್ತಾ ಇತ್ತು. ಲಾಸ್ಟಿಗೆ ಆ ಮಂಜೇಶ್ವರ ಪ್ಲೇಸೇ ಸಿಕ್ಕಲಿಲ್ಲ, ಹೊಸಂಗಡಿವರೆಗೆ ಹೋಗಿ ವಾಪಸ್ ಬಂದದ್ದು ಮತ್ತೆ. ಸೊ ಇಲ್ಲಿ ವಾಪಸ್ ಮನೆಯಲ್ಲಿ, ಅಮ್ಮನ ಮನೆಯಲ್ಲಿ ಲಕ್ಷ್ಮಣ ಫಲ ಆಗಿತ್ತು ನೋಡಿ ಅಂತೆ. ಇದನ್ನು ನಾವು ಈಗಲೇ ಕೊಯ್ದುಕೊಂಡೋದ್ರೆ ಮತ್ತೆ ಅದು ಹಾಳಾಗ್ತದೆ. ಲಾಸ್ಟ್ ಟೈಮ್ ಒಂದು ಹಾಗೇನೆ ಆಗಿತ್ತು, ಲಕ್ಷ್ಮಣ ಫಲ ಆಗಿತ್ತು, ಮತ್ತೆ ಸಿಕ್ಕುದಿಲ್ಲ ತಿನ್ಲಿಕ್ಕೆ ಅಂತೇಳಿ ಕೊಯ್ದುಕೊಂಡೋಗಿದ್ದು. ಮನೆಗೆ ಹೋಗಿ ಅದು ಅಕ್ಕಿ ಡಬ್ಬದಲ್ಲಿ ಹಾಕಿಟ್ಟದಲ್ಲ, ಅದೆಲ್ಲ ಹಾಳಾಗಿ ಹೋಗಿತ್ತು. ಹಾಗೆ ಅದು ಮರದಲ್ಲೇ ಹಣ್ಣಾದೇ ಒಳ್ಳೆಯದು ಅಂತ ಹೇಳಿ ಹಾಗೇನೆ ಬಿಟ್ಟದ್ದು, ಕೊಯ್ಲಿಕ್ಕೆಲ್ಲ ಹೋಗಲಿಲ್ಲ. ಒಂದು 2-3 ಆಗಿದೆ. ಹಾಗೆ ತಿನ್ನಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ ಇದು, ಸ್ವಲ್ಪ ಸಿಹಿ ಸ್ವಲ್ಪ ಹುಳಿಯಾಗಿ ಭಾರಿ ಒಳ್ಳೆಯದಾಗ್ತದೆ ಹಣ್ಣಾದರೆ. ಸೊ ಅದು ತಿನ್ನಲಿಕ್ಕೆ ನಸೀಬಿರಬೇಕು ಹಾಗೆ. ಇದನ್ನು ಮತ್ತೆ ಮಾರುಕಟ್ಟೆಯಿಂದ ತಗೊಳ್ಳೋದಾದರೆ ತುಂಬ ಕಾಸ್ಟ್ಲಿ ಆಗ್ತದೆ. ಈಗ ಸಂಜೆ ಆಯಿತು, ಸಂಜೆ 4:30 ಆಗಿದೆ. ನಾವು ಏರ್ಪೋರ್ಟಿಗೆ ಬಂದಿದ್ದೇವೆ. ಫ್ಲೈಟು 7:45ಕ್ಕೆ ರಾತ್ರಿ, ಬಟ್ ನಾವು ಸ್ವಲ್ಪ ಬೇಗನೆ ಬಂದಿದ್ದೇವೆ. ಮತ್ತು ಟ್ರಾಫಿಕ್ ಎಲ್ಲ ಸಿಗ್ತದೆ ನಂತೂರಲ್ಲಿ, ಹಾಗೆ ಬೇಗನೆ ಬಂದಿದ್ದೇವೆ. 2 ಅವರ್ಸ್ ಮುಂಚೆನೇ ಬರಬೇಕಂತ ಹೇಳ್ತಾರಲ್ಲ, ಹಾಗಾಗಿ ನಾವು ಬೇಗ ಬಂದಿದ್ದೇವೆ. ಮಕ್ಕಳಿಗೆ ಗಾಡಿಯಲ್ಲೇ ನಿದ್ರೆ ಬಂತಾಯ್ತಾ. ಇನ್ನು ಇವರು ಅಜ್ಜಿ ಹೋದ ನಂತರ ಕೇಳ್ಬೋದು ಎಲ್ಲಿ ಹೋದರು ಅಂತ, ಹೋದ್ರಾ ಅಂತ ಬೇಸರ ಆಗ್ಬೋದು. ಅಂದರೆ ಅವರಿಗೆ ಹೋಗುವಾಗ ವಿಶ್ ಮಾಡಲಿಕ್ಕೆ ಸಿಗಲಿಲ್ಲಲ್ಲ, ಅಂದರೆ ನೋಡಲಿಕ್ಕೆ ಸಿಕ್ಕುದಿಲ್ಲಲ್ಲ ಹೋಗುವಾಗ. ಹಾಗೆ ಇನ್ನು ಎದ್ದ ನಂತರ ನೋಡಬೇಕು ಏನು ಹೇಳ್ತಾರೆ ಅಂತ ಹೇಳಿ. ಇಲ್ಲಿ ಟಾಲೆಲ್ಲ ಕಟ್ಟಿ ಮುಂದಕ್ಕೆ ಹೋಗುವ. ಸೊ ಏರ್ಪೋರ್ಟ್ ಎಲ್ಲ ಹೇಗಾಗಿದೆ ನೋಡಿ, ಮಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಯಾವ ರೀತಿ ಇದೆ ಅಂತ ನೋಡಿ ನೀವೇ. ಇಲ್ಲಿ ಸೀನರಿ ಎಲ್ಲ ತುಂಬ ಚೆನ್ನಾಗಿದೆ, ಗ್ರೀನರಿ ಎಲ್ಲ.
ಏರ್ಪೋರ್ಟ್ ಅಂದ ಕೂಡಲೇ ನನಗೆ ಒಂದು ಇನ್ಸಿಡೆಂಟ್ ನೆನಪಾಗೋದು. ನಿಮಗೆ ಸಹ ಅದೇ ಆಗ್ಬೋದಲ್ಲ, ಮಂಗಳೂರಲ್ಲಿ ಫಸ್ಟ್ ಟೈಮ್ ಒಂದು ಇನ್ಸಿಡೆಂಟ್ ಆಗಿತ್ತಲ್ಲ ಏರ್ಪ್ಲೇನಿದು, ಅದೇ ನೆನಪಾಗೋದು. ನೋಡಿ, ಈಗೆಲ್ಲ ತುಂಬ ಇಂಪ್ರೂವ್ಮೆಂಟ್ ಆಗಿದೆ, ತುಂಬ ಇದು ಮಾಡಿದ್ದಾರೆ, ಇಂಪ್ರೂವ್ ಮಾಡಿದ್ದಾರೆ. ಫೈನಲಿ ನಾವು ರೀಚ್ ಆದ್ವಿ. ಅಮ್ಮ ಕೂಡ ಇದು ಫ್ಲೈಟಲ್ಲಿ ಇದು ಮೂರನೇ ಸತಿ ಹೋಗೋದು, ಇದಕ್ಕಿಂತ ಮುಂಚೆ 2 ಸತಿ ಹೋಗಿದ್ದಾರೆ ಆಯಿತಾ. ಫಸ್ಟ್ 2 ಸತಿ ಹೋಗುವಾಗ ಯಾರಾದರೂ ಜೊತೆಯಲ್ಲಿ ಇದ್ದರು ಅವರದ್ದು ಪರಿಚಯದವರು, ಬಟ್ ಈ ಸತಿ ಅವರು ಒಬ್ಬರೇ ಹೋಗ್ತಾ ಇದ್ದಾರೆ. ಹಾಗೆ ಸ್ವಲ್ಪ ನಮಗೆ ಟೆನ್ಷನ್. ಅಂದರೆ ಅವರು ಹೇಳಿದರು ಪರವಾಗಿಲ್ಲ ಮ್ಯಾನೇಜ್ ಮಾಡ್ತೇನೆ, ಯಾರಲ್ಲಿ ಆದರೂ ಕೇಳಿ ಕೇಳಿ ಹೋಗ್ತೇನೆ ಅಂತ ಹೇಳಿ. ಆದರೆ ಕೂಡ ನಮಗೆ ಒಂದು ಭಯ ಇರ್ತದಲ್ಲ ಒಬ್ಬರೇ ಹೋಗೋದಲ್ಲ ಅಂತ. ಸೊ ಹಾಗೆ ಯಾರಾದರೂ ಸಿಕ್ಕಿದ್ರೆ ಒಳ್ಳೇದಿತ್ತು ಅವರಿಗೆ ಏರ್ಪೋರ್ಟ್ ಒಳಗೆ ಪರಿಚಯದವರು. ಈ ಥರ ಅಮ್ಮ ಮಾತನಾಡಲಿಕ್ಕೆಲ್ಲ ಹುಷಾರಿದ್ದಾರೆ, ಯಾರನ್ನಾದರೂ ಮಾತನಾಡಿಸಿ ಈ ಥರ ಪರಿಚಯ ಮಾಡಿ ಯಾರಾದರೂ ಸಿಕ್ಕಿದ್ರೆ ಒಳ್ಳೇದಿತ್ತು. ಸೊ ಬ್ಯಾಗನ್ನೆಲ್ಲ ಇಡ್ತಾ ಇದ್ದಾರೆ ಟ್ರೋಲಿಯಲ್ಲಿ. ಇನ್ನು ಒಳಗೆ ಹೋಗಲಿಕ್ಕೆ ನಮಗಂತೂ ಹೋಗಲಿಕ್ಕೆ ಬಿಡಲ್ಲ, ನಾವು ಹೊರಗಡೆಯಿಂದನೇ ನೋಡಬೇಕು. ಅಮ್ಮ ಹೇಳಿದ್ದಾರೆ, ನಾನು ಒಳಗೆ ಹೋದ ಕೂಡಲೇ ನೀವು ಹೋಗಬೇಡಿ ಮನೆಗೆ, ಒಂದು ವೇಳೆ ವೆಯ್ಟ್ ಜಾಸ್ತಿ ಆದರೆ ಐಟಮ್ಸನ್ನು ರಿಟರ್ನ್ ಕೊಡ್ತೇನೆ ಕೊಂಡೋಗಲಿಕ್ಕೆ ಅಂತ. ಸೊ ನಮಗೆ ಕೂಡ ಶೂರ್ ಇಲ್ಲಲ್ಲ, ಅಂದರೆ ನಾವು ಕೂಡ ಅದು ಮನೆಯಲ್ಲಿ ವೇಯ್ ಮಾಡಿದ್ದು ಸರಿ ಉಂಟಾ ಇಲ್ವಾ ಅಂತ ನೋಡಬೇಕಲ್ಲ, ಹಾಗಾಗಿ. ಮತ್ತು ಹೋಗುವಾಗ ಒಂದು ಸ್ವಲ್ಪ ಸ್ವೀಟ್ಸ್ ಎಲ್ಲ ತಗೊಂಡಿದ್ವಿ, ಅದು ಪ್ಯಾಕಿಂಗ್ ಆಗಿರಲಿಲ್ಲ, ಅದನ್ನು ಇವಾಗ ಮತ್ತೆ ಸೂಟ್ಕೇಸ್ ಒಳಗೆ ಹಾಕಿದ್ದು ಆ ಸ್ವೀಟ್ಸನ್ನೆಲ್ಲ. ಸೊ ಈಗ ಇವರು ಒಳಗೆ ಹೋಗ್ತಾ ಇದ್ದಾರೆ, ಇದರ ಒಳಗೆ ನಮಗೆ ಹೋಗಲಿಕ್ಕೆ ಆಗೋದಿಲ್ಲ. ಸೊ ಇಲ್ಲಿ ಸೆಕ್ಯೂರಿಟಿ ಅವರು ಚೆಕ್ ಮಾಡಿ ಮತ್ತೆ ಒಳಗೆ ಕಳಿಸ್ತಾರೆ. ನಮಗೆ ಮುಂಚೆಲ್ಲ ಹೋಗಲಿಕ್ಕೆ ಇತ್ತು, ಬಟ್ ಇವಾಗ ಹೋಗಲಿಕ್ಕೆ ಬಿಡ್ತಾರೆ ಇಲ್ವಾ ಗೊತ್ತಿಲ್ಲ. ಮುಂಚೆಲ್ಲ ಒಂದು ಟಿಕೆಟ್ ತೆಗೆದು ಹೋಗ್ಬೋದಿತ್ತು ಇದ್ರ ಒಳಗೆ, ಈಗ ಏನಂತ ನನಗೆ ಅಷ್ಟು ನಾಲೆಜ್ ಇಲ್ಲ, ಗೊತ್ತಿದ್ದರೆ ಹೇಳ್ಬೋದು. ಫೈನಲಿ ಹೋದರು ಇವರು ಒಳಗೆ. ಸೊ ಹೋದ ನಂತರ ಮತ್ತೆ ನನಗೆ ಕಾಲ್ ಮಾಡಿ ಹೇಳಿದರು, ಇಲ್ಲಿ ಒಬ್ಬರು ಸಿಕ್ಕಿದ್ದಾರೆ ನನಗೆ, ಅವರು ಸಹ ದುಬೈ ಹೋಗ್ತಾ ಇದ್ದಾರೆ, ಒಬ್ಬರು ಹೆಂಗಸು ಸಿಕ್ಕಿದ್ದಾರೆ ಸೇಮ್ ಫ್ಲೈಟಲ್ಲಿ, ಸೊ ಅವರ ಜೊತೆ ನಾನು ಹೋಗ್ತೇನೆ ಅಂತ ಹೇಳಿದರು ಅವರು. ಹಾಗೆ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಇನ್ನು ಅವರದ್ದು ಇದು ವೆಯ್ಟ್ ಎಲ್ಲ ಚೆಕ್ ಮಾಡಲಿಕ್ಕೆ ಉಂಟಲ್ಲ ಲಗೇಜಿದು, ಅದೊಂದು ಆದರೆ ಅದರದ್ದೊಂದು ಕಾಲ್ ಬಂದರೆ ಮತ್ತೆ ನಾವು ಇಲ್ಲಿಂದ ಹೋಗ್ತೇವೆ ಅಂತ ಹೇಳಿ. ಹಾಗೆ ಇಲ್ಲಿ ಜಾಸ್ತಿ ಹೊತ್ತು ಗಾಡಿ ನಿಲ್ಲಿಸಲಿಕ್ಕೆ ಬಿಡುವುದಿಲ್ಲ. ಸೊ ಅವ್ರು ಹೇಳ್ತಾ ಇದ್ರು ಗಾಡಿ ಕೊಂಡೋಗಿ ಅಂತ ಹೇಳಿ. ಹಾಗೆ ನಾನು ಇಲ್ಲಿಂದ ಹೋದೆ ಗಾಡಿಯಲ್ಲಿ ಕೂತ್ಕೊಂಡು. ಮತ್ತು ನಾವು ಪಾರ್ಕಿಂಗಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ ಇವರ ಕಾಲ್ ಬರಲಿಕ್ಕೆ. ಮತ್ತು ಯಜಮಾನ್ರಿಗೆ ಅಂತೂ ಕಾರಿಂದ ಇಳಿದು ಬರಲಿಕ್ಕೆ ಆಗಲಿಲ್ಲ ನನ್ನ ಜೊತೆ, ಮಕ್ಕಳು ಕಾರಲ್ಲಿ ಮಲಗಿದ್ರಲ್ಲ ಹಾಗಾಗಿ. ಇಲ್ಲಾಂದರೆ ಅವರು ಪಾರ್ಕ್ ಮಾಡಿ ಮೇಲೆ ಬಂದು ಇಲ್ಲಿ ನಿಲ್ಬೋದಿತ್ತು. ಮತ್ತೇನು ಮಾಡಿದ್ವಿ ಅಂದರೆ ನಾನು ಕೂಡ ಅವರ ಜೊತೆ ಹೋದೆ ಪಾರ್ಕಿಂಗಿಗೆ. ಮತ್ತು ಒಂದು 15 ನಿಮಿಷ ಬಿಟ್ಟು ನನಗೆ ಕಾಲ್ ಬಂತು, ಎಲ್ಲ ಸರಿ ಇದೆ ಲಗೇಜ್, ನೀವಿನ್ನು ಹೋಗಿ ಅಂತ ಅಮ್ಮ ಹೇಳಿದರು. ನೋಡಿ, ಇದು ಸೀನರಿ ಏರ್ಪೋರ್ಟಿಂದ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ನೆಕ್ಸ್ಟ್ ಡೇ ವ್ಲಾಗ್, ಬೆಳಿಗ್ಗೆ 8 ಗಂಟೆ ಅಂದರೆ ಭಾನುವಾರ. ಸೊ ಭಾನುವಾರದ ವ್ಲಾಗ್ ಇದು. ನಮ್ಮ ಪರಿಚಯದವರೊಬ್ಬರು ಮೀನು ಇಟ್ಕೊಂಡು ಬಂದಿದ್ದಾರೆ. ಅವರಂದರೆ ಮೀನೆಲ್ಲ ಹಿಡಿತಾರೆ, ನದಿ ಮೀನು ಬೇಕಾ ಅಂತ ಕೇಳಿ ಬಂದಿದ್ದಾರೆ.
ಅವರಿಂದ ನಾವು ಮೀನು ಯಾವಾಗಲೂ ತೆಗಿತೇವೆ. ಅವರು ಮೀನು ಹಿಡಿಯುವ ವ್ಲಾಗನ್ನು ಕೂಡ ನಾನು ಹಾಕಿದ್ದೇನೆ. ಇರ್ಪೆ ಮೀನು ತಗೊಂಡು ಬಂದಿದ್ದಾರೆ. ಈ ಮೀನು ತಂದು ಬರುವಾಗ ಯಾರಿಗಾದ್ರೂ ಬೇಡ ಹೇಳಲಿಕ್ಕೆ ಮನಸ್ಸಾಗ್ತದಾ? ಈ ಮೀನು ಅಷ್ಟು ಒಳ್ಳೆಯದಾಗ್ತದೆ, ತುಂಬ ಟೇಸ್ಟ್ ಮೀನು ಮತ್ತು ಫ್ರೆಶ್ ಮೀನು. ಈಗ ಈ ಟೈಮಲ್ಲಿ ಫ್ರೆಶ್ ಮೀನು ಸಿಗೋದು ಕಡಿಮೆ. ಮಾರುಕಟ್ಟೆಗೆ ಹೋದರೆ ಎಲ್ಲ ಐಸಿದು ಮೀನೇ ಸಿಗ್ತದೆ, ನದಿ ಮೀನು ಸ್ವಲ್ಪ ಫ್ರೆಶ್ ಸಿಗ್ತದೆ. ಸೊ ಹಾಗೆ ಫ್ರೆಶ್ ಅಂದರೆ ಇವರು ಬೆಳಿಗ್ಗೆ ಹೋಗಿ ಹಿಡ್ದದ್ದು ಮೀನು, ಇನ್ನೂ ಕೂಡ ಜೀವ ಉಂಟು ಕೆಲವೊಂದು ಮೀನು. ಹಾಗೆ ಅವ್ರು ಜೀವ ಉಂಟು ಅಂತ ತೋರಿಸ್ತಾ ಇದ್ದರು ನೀರಿಗೆ ಹಾಕಿ. ಇದೆ ಜೀವ ಇದೆ, ನಾವು ಮತ್ತೆ ಅದು ಸ್ವಲ್ಪ ಆಚೆ ಈಚೆ ಮೂವ್ ಆಗ್ತಾ ಇತ್ತು. ಹಾಗೆ ತುಂಬ ಫ್ರೆಶ್ ಮೀನಿದು. ಹಾಗೆ ಇದು ಬೇಡ ಅಂತ ಹೇಳಿಕೆ ಆಗೋದಿಲ್ಲ. ಮಾತ್ರ ರೇಟ್ ಮಾತ್ರ ಭಯಂಕರ ಆಗಿದೆ ಇದಕ್ಕೆ. ಇದೆಷ್ಟಕ್ಕೆ ಇಲ್ಲಿ 1.5 kg ಕೂಡ ಬರ್ತಿಲ್ಲ, 1.5 kg ಸ್ವಲ್ಪ ಕಡಿಮೆ ಇತ್ತು. 500 ರೂಪಾಯಿ ಕೇಳಿದರು. ಅಂದರೆ ಅವರು ಹೇಳೋದಂದರೆ ಏನಂದರೆ, ಮಾರುಕಟ್ಟೆಯಲ್ಲಿ ಬೇರೆ ಮೀನಿಗೆಲ್ಲ ರೇಟ್ ಜಾಸ್ತಿ ಆಗಿದೆ ಮತ್ತು ಅದು ಐಸಿದು ಮೀನು, ಎಷ್ಟು ಫ್ರೆಶ್ ಮೀನು ನಿಮಗೆ ಸಿಕ್ಕೋದಿಲ್ಲ ಅಂತ, ಎಷ್ಟು ರೇಟ್ ಆಗಿದೆ ಅಂತ. ಇಲ್ಲಾಂದರೆ ಮಾಮೂಲಿ 250-300 ರೂಪಾಯಿ ಇರ್ತದೆ kgಗೆ. ಇವತ್ತು ಇವರು 500 ರೂಪಾಯಿ ತಗೊಂಡಿದ್ದಾರೆ ಇಷ್ಟಕ್ಕೆ. 1.5 kg ಸಹ ಇರಲಿಲ್ಲ ಇದರಲ್ಲಿ. ಸ್ವಲ್ಪ ರೇಟ್ ಜಾಸ್ತಿ ಆಯಿತು ಅಂತ ಆಯಿತು, ಬಟ್ ಫ್ರೆಶ್ ಮೀನು ಸಿಗುವಾಗ ಬಿಡಲಿಕ್ಕಾಗ್ತದಾ, ಬೇಡ ಅಂತ ಹೇಳಲಿಕ್ಕಾಗ್ತದಾ? ಭಾನುವಾರ ಸಾಮಾನ್ಯವಾಗಿ ನಮ್ಮ ಮನೇಲಿ ಚಿಕನ್ ಮಟನ್ ಆ ಥರ ನಾವು ಮಾಡೋದು. ಬಟ್ ಇವರು ಬೆಳಿಗ್ಗೆನೇ ಬಂದಿದ್ದಾರಲ್ಲ ಮೀನು ತಗೊಂಡು, ಬೇಡ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇದೇ ಮೀನನ್ನು ತಗೊಂಡು ಇದನ್ನೇ ಅಡುಗೆ ಮಾಡೋದು. ಅಡುಗೆ ಅಂದರೆ ಈ ಮೀನು ಸಾರು ಮಾಡಲಿಕ್ಕೆ ಅಷ್ಟು ಒಳ್ಳೆಯದಾಗೋದಿಲ್ಲ, ಇದು ಎಂಥ ಫ್ರೈ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಇಲ್ಲಾಂದರೆ ಪೊಳ್ಳಿ ಚಡ್, ಅದೊಂದು ಕೇರಳದ ರೆಸಿಪಿ, ಆ ಬಾಳೆ ಎಲೆಯಲ್ಲಿ ಹಾಕಿ ಮಾಡ್ತಾರಲ್ಲ ಅದು. ಸರಿ ನನಗೆ ಪ್ರೊನೌನ್ಸಿಯೇಷನ್ ಬರೋದಿಲ್ಲ, ಅದು ಮಲಯಾಳಂ ಆ್ಯಕ್ಸೆಂಟಲ್ಲಿ ಹೇಗೆ ಹೇಳೋದು ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳ್ಬೋದು. ಅದು ಮಾಡಲಿಕ್ಕೆ ಒಳ್ಳೆಯದಾಗ್ತದೆ ಆಯಿತಾ. ಬಟ್ ಅದು ಮಾಡಲಿಕ್ಕೆ ನನಗೀಗ ಟೈಮ್ ಇಲ್ಲ, ನನಗೆ ಸ್ವಲ್ಪ ಹೊರಗೆ ಹೋಗಲಿಕ್ಕೆ ಉಂಟು. ಹಾಗೆ ಮೀನನ್ನು ಫ್ರೈ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಮನೆಯಲ್ಲಿ ಮೀನು ಫ್ರೈದು ಮಸಾಲ ನಾವು ಆಲ್ರೆಡಿ ರೆಡಿ ಮಾಡಿ ಇರ್ತೇವೆ, ಪೇಸ್ಟ್ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಡ್ತೇವೆ ಒಂದು ವಾರಕ್ಕೆ ಆಗುವಷ್ಟು. ಮತ್ತು ಯಾವಾಗ ಬೇಕೋ ಆ ಪೇಸ್ಟನ್ನು ತೆಗೆದು ಮೀನಿಗೆ ಹಾಕಿ ಫ್ರೈ ಮಾಡುವಂಥದ್ದು. ನೋಡಿ ಮೀನು ಫ್ರೆಶ್ ಇದೆ, ಈಗ ಗೊತ್ತಾಗ್ತದಲ್ಲ ಜೀವ ಉಂಟು ಮೀನು ಫ್ರೆಶ್ ಇದೆ ಅಂತ. ಅಂದರೆ ಬೆಳಿಗ್ಗೆನೇ ಹಿಡ್ದದ್ದು ಅಂತ ನಾನು ಕೇಳಿದ್ದೆ ಅವ್ರ ಹತ್ರ, ಇವಾಗ ಇವತ್ತೇ ಹಿಡ್ದದ ಅಥವಾ ನಿನ್ನೆ ಹಿಡ್ದು ನಮಗೆ ಕೊಟ್ಟದ ಅಂತ. ಅದಕ್ಕೆ ಅವರು ಹೇಳಿದರು ನೀರ್ತಾ ನಾನು ಹೇಳ್ತೇನೆ ಇದು ಫ್ರೆಶ್ ಉಂಟಾ ಇಲ್ವಾ ಅಂತ. ಸೊ ನೋಡಿ ಫ್ರೆಶ್ ಇದೆ ಮೀನು. ಹಾಗೆ ಸೊ ಇನ್ನು ಇದನ್ನೆಲ್ಲ ಕಟ್ಟಿಂಗ್ ಎಲ್ಲ ಮಾಡಲಿಕ್ಕುಂಟು, ಕಟ್ಟಿಂಗ್ ಎಲ್ಲ ಮಾವಯ್ಯನವರು ಮಾಡ್ತಾರೆ. ಇದು ಮೀನು ಹೀಗೆ ನೋಡುವಾಗ ದೊಡ್ಡದು ಕಾಣ್ತದೆ ಆಯಿತಾ, ಕಟ್ಟಿಂಗ್ ಮಾಡಿದ ನಂತರ ಎಲ್ಲ ಚಿಕ್ಕದಾಗ್ತದೆ. ನೋಡಿ ಅವರೆಲ್ಲ ಹೋದ ನಂತರ ನಾನಿಲ್ಲಿ ನಂದು ಡಿಟಾಕ್ಸ್ ಜ್ಯೂಸನ್ನು ಕುಡಿತಾ ಇದ್ದೇನೆ. ಸೌತೆಕಾಯಿ ಅಂದರೆ ಕುಕುಂಬರ್, ಮಿಂಟ್ ಮತ್ತು ಲೆಮನ್ ಹಾಕಿ ಜ್ಯೂಸ್ ಮಾಡಿರೋದು. ಅದಕ್ಕೆ ಸ್ವಲ್ಪ ಹಿಮಾಲಯನ್ ಪಿಂಕ್ ಸಾಲ್ಟ್ ಹಾಕಿದ್ದೇನೆ. ಬೆಳಿಗ್ಗೆ ಎದ್ದ ಕೂಡಲೇ ನಾನು ಯಾವುದಾದ್ರೂ ಒಂದು ಜ್ಯೂಸನ್ನು ಕುಡಿತೇನೆ. ಒಂದಾ ಬೂದು ಕುಂಬಳಕಾಯಿ ಜ್ಯೂಸು ಅಥವಾ ಈ ಥರ ಸೌತೆಕಾಯಿ ಜ್ಯೂಸು, ಯಾವುದಾದ್ರೂ ಒಂದು ಹೆಲ್ದಿ ತರಕಾರಿದು ಜ್ಯೂಸ್ ಮಾಡಿ ಕುಡಿತೇನೆ. ಅದಾದ ನಂತರ 1 ಲೀಟರ್ ನೀರನ್ನು ಕುಡಿತೇನೆ. ಈಗ ಇಲ್ಲಿ ಮಾವಯ್ಯನವರು ಮೀನನ್ನು ಕಟ್ ಮಾಡಲಿಕ್ಕೆ ಕೂತ್ಕೊಂಡಿದ್ದಾರೆ.
ಮೀನು ಕಟ್ ಮಾಡೋದು ಇವರು ಹೇಗೆ ಅಂದರೆ, ಫಸ್ಟಿಗೆ ಎಲ್ಲ ಮೀನನ್ನು ಹಾಕಿ ಆ ಎಲ್ಲ ಮೀನಿದ್ದು ರೆಕ್ಕೆ ಅದನ್ನೆಲ್ಲ ತೆಗಿತಾರೆ, ಎಲ್ಲ ಮೀನಿದ್ದು. ನಂತರ ಒಂದೊಂದೇ ಮೀನನ್ನು ಕಟ್ ಮಾಡೋದು. ಇವರ ಸ್ಟೈಲ್ ಹೀಗೆ. ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಮೀನನ್ನು ಕಟ್ ಮಾಡ್ತಾರಲ್ಲ ನೋಡಿ. ಕೆಲವೊಂದು ಮೀನು ಚಿಕ್ಕ ಸೈಜಿದುಂಟು, ಕೆಲವು ದೊಡ್ಡದು ಉಂಟು. ಬಟ್ ದೊಡ್ಡದಿದ್ದರೂ ಕೂಡ ನಾವು ಕಟ್ ಮಾಡಿ ಆದ ನಂತರ ಅದು ಚಿಕ್ಕದೇ ಆಗ್ತದೆ ಆಯಿತಾ. ಅಂದರೆ ಚಿಕ್ಕದಾಗ್ತದೆ ಅಂದರೆ ಅದೆಲ್ಲ ಕಟ್ ಮಾಡಿ ಅದರ ತಲೆ ಅದೆಲ್ಲ ಕಣ್ಣೆಲ್ಲ ತೆಗೆದರೆ ಏನು ಕಾಣೋದಿಲ್ಲ ಮತ್ತು ಆ ಮೀನು. ಅದಕ್ಕೆ ಅದನ್ನು ಕಟ್ ಮಾಡುವಾಗ ಮೀನನ್ನು ಅದರ ಕಣ್ಣೆಲ್ಲ ಇಟ್ಟರೆ ಅದು ಸ್ವಲ್ಪ ಸೈಜಲ್ಲಿ ದೊಡ್ಡದು ಕಾಣ್ತದೆ. ಹಾಗೆ ನೋಡಿ ಈಗ ಕಟ್ ಮಾಡ್ತಾ ಇದ್ದಾರೆ. ಕತ್ತಿಯನ್ನು ಸ್ವಲ್ಪ ಶಾರ್ಪ್ ಮಾಡಬೇಕಿತ್ತು, ಶಾರ್ಪ್ ಮಾಡಲಿಲ್ಲ ಅವರು. ಹಾಗೆ ಶಾರ್ಪ್ ಮಾಡದಿದ್ದರೆ ತುಂಬ ಕಷ್ಟ ಆಗ್ತದೆ. ಈ ಮೀನು ಕಟ್ ಮಾಡುವಾಗ ಬೆಕ್ಕು ಎಲ್ಲ ಆಟೋಮೆಟಿಕ್ಕಾಗಿ ಬಂದು ನಿಲ್ತದೆ. ಬೆಕ್ಕಿನ ಜೊತೆಗೆ ನಮ್ಮ ಮಕ್ಕಳು ಮನೆಯಲ್ಲಿದ್ದರೆ ಅವರು ಕೂಡ ಬಂದು ಸೈಡಲ್ಲಿ ಕೂತ್ಕೊಂಡು ನೋಡ್ಲಿಕ್ಕೆ ಉಂಟು ಹೇಗೆ ಮೀನು ಕಟ್ ಮಾಡ್ತಾರೆ ಅಂತ ಹೇಳಿ. ನನ್ನ ಮಕ್ಕಳನ್ನು ನೋಡುವಾಗ ನನಗೆ ನನ್ನ ಬಾಲ್ಯದ್ದು ನೆನಪಾಯಿತು. ನಾನು ಕೂಡ ಚಿಕ್ಕ ಇರುವಾಗ ನನ್ನ ಅಮ್ಮನವರೆಲ್ಲ ಇದೇ ರೀತಿ ಮೆಟ್ಟು ಕತ್ತಿಯಲ್ಲಿ ಮೀನು ಕಟ್ಟು ಮಾಡುವಾಗ ನಾನು ನನ್ನ ತಂಗಿ ಎಲ್ಲ ಇದೇ ರೀತಿ ಅವರ ಹತ್ತಿರ ಕೂತ್ಕೊಂಡು ನೋಡ್ತಾ ಇದ್ವಿ. ನಾವು ಮತ್ತೆ ದೊಡ್ಡವರಾದ ನಂತರ ಅವರನ್ನು ನೋಡಿ ನೋಡಿಯೇ ಕಲ್ತದ್ದು ಮೀನು ಕಟ್ ಮಾಡೋದು. ನಮಗೆ ಯಾರೂ ಕಲಿಸಲಿಲ್ಲ ಮೀನನ್ನು ಹೀಗೆ ಕಟ್ ಮಾಡಬೇಕು ಅಂತ. ಬಟ್ ನಮ್ಮ ಅಮ್ಮನವರೆಲ್ಲ ಕಟ್ ಮಾಡ್ತಾ ಇರುವಾಗ ನೋಡೋದು, ನಮ್ಮ ಅಜ್ಜ ಅಜ್ಜಿ ಎಲ್ಲ ಮೀನು ಕಟ್ ಮಾಡುವಾಗ ಕೂತ್ಕೊಂಡು ನೋಡುವ ಅಭ್ಯಾಸ ಇತ್ತು. ನೋಡಿ ನೋಡಿಯೇ ನಾವು ಕೂಡ ಈ ಮೀನನ್ನು ಕಟ್ ಮಾಡೋದನ್ನು ಕಲ್ತಿರೋದು. ಮೀನು ಕಟ್ ಮಾಡಲಿಕ್ಕೆಲ್ಲ ಯಾರು ಕಲಿಸ್ತಾರಲ್ಲ, ನೋಡಿ ನೋಡಿ ಕಲಿಬೇಕು. ಹಾಗೆ ಒಂದೊಂದು ಮೀನು ಒಂದೊಂದು ರೀತಿಯಲ್ಲಿ ಕಟ್ ಮಾಡಲಿಕ್ಕೆ ಇರ್ತದೆ. ಕೆಲವೊಂದು ಮೀನು ಒಂದು ಸ್ವಲ್ಪ ಕಟ್ ಮಾಡುವ ವಿಧಾನವೇ ಬೇರೆ ಇರ್ತದೆ. ಅಂದರೆ ತೇಡೆ ಮೀನಿದಾಗಿರ್ಬೋದು, ನಂಗು ಮೀನಿದ್ದು, ಒಂದೊಂದು ಮೀನಿಗೆ ಒಂದೊಂದು ವಿಧ ಇರ್ತದಲ್ಲ ಕಟ್ ಮಾಡೋದು. ಹಾಗೆ ಬಂಗುಡೆ ಮೀನು ಕೂಡ ಕೆಲವರು ಹೊಟ್ಟೆ ಭಾಗವನ್ನು ಸ್ಲೈಸ್ ಮಾಡಿ ಕಟ್ ಮಾಡ್ತಾರೆ, ಕೆಲವರು ಹೊಟ್ಟೆ ಭಾಗಕ್ಕೆ ಏನು ಮಾಡೋದಿಲ್ಲ, ಆ ಥರದ್ದೆಲ್ಲ ವೆರೈಟಿಯಾಗಿ ಕಟ್ ಮಾಡ್ತಾರೆ. ಹಾಗೆ ನೋಡಿ, ನಮ್ಮ ಮನೆಯಲ್ಲಿ ಮಾತ್ರ ಯಾವುದೇ ಮೀನು ಕಟ್ಟಿಂಗ್ ಎಲ್ಲ ಇದ್ದರೆ ಮಾವಯ್ಯನವರೇ ಮಾಡೋದು. ಈಗ ಸ್ವಲ್ಪ ಹೊರಗಡೆ ಬಂದಿದ್ದೇನೆ. ನದಿ ಹತ್ರ ನೀರೆಲ್ಲ ತುಂಬ ಫುಲ್ಲಾಗಿದೆ. ಸೊ ಅದನ್ನು ನೋಡಿ ಹೊರಗೆ ಬಂದಿದ್ದೇನೆ ನಾನು. ಏನು ಬೊಳ್ಳ ಬರ್ತದ ಏನು ಅಂತ ಈ ಸತಿ, ಹಾಗೆ ಬೊಳ್ಳ ಬರುವಾಗೆ ಕಾಣ್ತಾ ಉಂಟು ಅಂತ ಹೇಳಿ. ನೋಡಿ ಎಷ್ಟು ಮುಂದೆ ಬಂದಿದೆ. ನಾನು ಆ ಬೋಟ್ ಉಂಟಲ್ಲ ಅಲ್ಲಿವರೆಗೆ ನಡ್ಕೊಂಡು ಹೋಗ್ಬೋದು ಆ್ಯಕ್ಚುಲಿ, ಬಟ್ ಇವತ್ತೀಗ ನೀರು ತುಂಬಿದೆ, ಎಲ್ಲ ಕಡೆ ನೀರಾಗಿದೆ ಆಯಿತಾ. ನಾವು ಮನೆ ಒಳಗಿಂದ ಹೊರಗೆ ಬರುವಾಗ ಎಲ್ಲ ನೀರು ತುಂಬಿದೆ. ಬೆಳಿಗ್ಗೆ ಎಷ್ಟು ಇರಲಿಲ್ಲ, ಬೆಳಿಗ್ಗೆ ಮಾಮೂಲಿ ನಾವು ಹೇಗೆ ಯಾವಾಗಲೂ ಇರ್ತದೆ ನೋಡಿ ನದಿ, ಅದೇ ರೀತಿ ಇತ್ತು. ಒಳಗೆ ಹೋಗಿ ಮೀನು ಕಟ್ಟಿಂಗ್ ಮಾಡಿ ಹೊರಗೆ ಬರುವಾಗ ಎಷ್ಟು ನೀರು ತುಂಬಿದೆ ನದಿಯಲ್ಲಿ ನೋಡಿ. ಇನ್ನು ಬೊಳ್ಳ ಬಂದರೆ ನೋಡಬೇಕೇನು ಅಂತ. ಬರಲಿಕ್ಕಿಲ್ಲ, ಹೋದ ವರ್ಷ ಕೂಡ ಜಾಸ್ತಿ ಏನು ಬಂದಿಲ್ಲ, ಹಾಗಾಗಿ ಅಂದ್ಕೊಳ್ಳೋದು ಬರಲಿಕ್ಕಿಲ್ಲ ಅಂತ. ಮತ್ತು ಮಳೆ ಸಹ ನನಗೇನು ಅಷ್ಟೇನು ಜಾಸ್ತಿ ಇದ್ದಾಗೆ ಆಗೋದಿಲ್ಲ, ಹೋದ ವರ್ಷಕ್ಕಿಂತ ಕಡಿಮೆನೇ ಸ್ವಲ್ಪ ಮಳೆ. ಇಲ್ಲಾಂದರೆ ಈ ಟೈಮಲ್ಲೆಲ್ಲ ತುಂಬ ಮಳೆ ಇತ್ತು. ಹಾಗೆ ಇವತ್ತು ಸ್ವಲ್ಪ ಮಳೆ ಇತ್ತು, ಬಟ್ ನೋಡಬೇಕೇನಾಗ್ತದಂತ. ಮತ್ತು ಮನೆಯ ಹಿಂದೆ ಸೈಡ್ ಸಹ ಹೋಗಿ ನೋಡುವ, ನೀರು ತುಂಬಿದೆಯಾ ಇಲ್ವಾ ಅಂತ. ನನಗೆ ಹಿಂದೆ ಸೈಡ್ ನೋಡೋ ಗೊತ್ತಾಗ್ತದೆ, ಅದು ಬಾವಿ ಮತ್ತು ಅದೊಂದು ಪಾಂಡ್ ಉಂಟಲ್ಲ, ಅದಕ್ಕೆ ನೀರು ತುಂಬಿದರೆ ಗೊತ್ತಾಗ್ತದೆ ಇನ್ನು ಬೊಳ್ಳ ಬರ್ತದಂತ ಹೇಳಿ. ಅದು ಫುಲ್ಲಾಗಿ ಅದು ಎರಡು ಸಹ ಒಂದೇ ಲೆಕ್ಕ ಆದರೆ ಮತ್ತು ಗ್ಯಾರಂಟಿ ಬೊಳ್ಳ ಬರ್ತದಂತ ಹೇಳಿ. ಎಲ್ಲ ಕಡೆ ನೀರು ನೀರು. ನನಗೆ ಮೇನ್ ಹೆದರಿಕೆ ಆಗೋದು ಹಾವಿದಾಯ್ತಾ, ಹಾವೆಲ್ಲ ಇರ್ತದೆ ಇದರಲ್ಲೆಲ್ಲ. ಸೊ ಅದೆಲ್ಲ ಮತ್ತೆ ಮನೆಯೊಳಗೆ ಬಂದು ಅದೆಲ್ಲ ಬಂದರೆ ಅದೊಂದು ನನಗೆ ತುಂಬ ಭಯ ಉಂಟು. ಹಾವು ಹುಳ ಏನೇನು ಇರ್ತದೆ ನೀರಲ್ಲಿ, ಈ ನೀರಲ್ಲಿ ಅದೆಲ್ಲ ಉಂಟು, ಹಾವು ಆಮೆ ಅದೆಲ್ಲ ಉಂಟು. ಹಾಗೆ ನೋಡಿ, ಇದೆರಡು ನೀರಿದ ಲೆವೆಲ್ ಒಂದೇ ಲೆಕ್ಕ ಆದರೆ ಮತ್ತೆ ಬೊಳ್ಳೆ ಬರ್ತದೆ. ಹಾಗೆ ಬೊಳ್ಳೆ ಬಂದು ಇದರೆಲ್ಲ ಫುಲ್ಲು ನೀರಾಗ್ತದೆ ಆಯಿತಾ. ನಮ್ಮದು ಸಿಟ್ಔಟ್ವರೆಗೆ ನೀರು ಬಂದಿದ್ದು ಉಂಟು 3 ವರ್ಷದ ಹಿಂದೆ. ಮನೆಯಿಂದ ಈ ಥರ ಕಾಣ್ತಾ ಉಂಟು ನದಿ ನೋಡಿ, ಕ್ಲಾರಿಟಿನೇ ಇಲ್ಲ. ಈಗ ಮೀನನ್ನು ಫ್ರೈ ಮಾಡುವ ಸಮಯ. ಅತ್ತೆಯವರು ಮಸಾಲೆ ಎಲ್ಲ ಹಾಕಿಟ್ಟಿದ್ರು, ಅಂದರೆ ಎಂತ ಇರಲಿಲ್ಲ, ಮಸಾಲೆ ಆಲ್ರೆಡಿ ರೆಡಿ ಇತ್ತು ಫ್ರಿಜ್ಜಲ್ಲಿ. ಅದನ್ನು ಮೀನಿಗೆ ಮ್ಯಾರಿನೇಟ್ ಮಾಡಿ ಇಟ್ಟದ್ದು. ಹಾಗೆ ಅದನ್ನೀಗ ಫ್ರೈ ಮಾಡ್ತಾ ಇದ್ದಾರೆ. ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೇವೆ. ತೆಂಗಿನ ಎಣ್ಣೆಯಲ್ಲೇ ನಾವು ಜಾಸ್ತಿಯಾಗಿ ಅಡುಗೆ ಎಲ್ಲ ಮಾಡೋದು ನಮ್ಮ ಮನೆಯಲ್ಲಿ. ಯಾಕಂದರೆ ವರ್ಷಕ್ಕೆ ಒಮ್ಮೆ ನಾವು ನಮ್ಮ ಮನೆಯಲ್ಲಿ ಅಂದರೆ ಕಾಯೆಲ್ಲ ತೆಂಗಿನಕಾಯಿ ಆಗ್ತದಲ್ಲ, ಅದರದ್ದೇ ಎಣ್ಣೆ ತೆಗಿತೇವೆ. ನಮಗೊಂದು 35 ಲೀಟ್ರ್ 40 ಲೀಟ್ರ್ ಹಾಗೆ ಸಿಗ್ತದೆ. ಅದು ಖಾಲಿ ಆದರೆ ನಾವು ಬೇರೆ ತರಿಸ್ತೇವೆ. ನೋಡಿ, ಈಗ ಅತ್ತೆಯವರು ಫ್ರೈ ಮಾಡ್ತಾ ಇದ್ದಾರೆ ಮೀನನ್ನು ಒಂದೊಂದನ್ನೇ ಇಟ್ಟು. ಮತ್ತು ಇದೊಂದು 5 ನಿಮಿಷ ಆದ ನಂತರ ಮಗುಚಿ ಹಾಕಿ ಎರಡು ಬದಿಯಿಂದ ಕೂಡ ಇದನ್ನು ಫ್ರೈ ಮಾಡಿದರೆ ಮೀನು ಫ್ರೈ ರೆಡಿ ಆಗುತ್ತೆ. ಇದು ಫ್ರೈ ಅಥವಾ ಪೊಡಿ ಚಟ್ ಅದಕ್ಕೆ ಸೂಟ್ ಆಗೋದು. ನಾನು ಯಾವತ್ತಿದ್ರದ್ದು ಸಾರು ಮಾಡಿದ್ದೇವೆ, ಬಟ್ ನಂಗೆ ಅಷ್ಟೊಂದು ಹಿಡಿಸಲಿಲ್ಲ ಇದರ ಸಾರು. ನೋಡಿ, ಈಗ ಇದನ್ನು ಮಗುಚಿ ಹಾಕ್ತಾ ಇದ್ದಾರೆ. ಮತ್ತೆ ಒಂದು 5 ನಿಮಿಷ ಇದನ್ನು ಬೇಯಿಸಿದರೆ ಮೀನು ಫ್ರೈ ರೆಡಿ ಆಗುತ್ತೆ. ನಾವು ಈ ಮಸಾಲೆಗೆ ಅಕ್ಕಿ ಹಿಟ್ಟು, ಕಾರ್ನ್ಫ್ಲವರ್ ಹಿಟ್ಟು ಅದು ಯಾವುದು ಹಾಕೋದಿಲ್ಲ, ಹಾಗಾಗಿ ನಿಮಗೆ ಕ್ರಿಸ್ಪಿಯಾಗಿ ಕಾಣೋದಿಲ್ಲ. ನಮ್ಮದು ಯಾವಾಗಲೂ ಫಿಶ್ ಫ್ರೈ ಈ ಥರ ಮಸಾಲ ಮಸಾಲ ರೀತಿಯೇ ಕಾಣೋದು. ನಾವು ಅಕ್ಕಿ ಹಿಟ್ಟೆಲ್ಲ ಹಾಕಿದರೆ ಮಸಾಲೆ ಎಲ್ಲ ಅಂಟಿಕೊಂಡು ನಿಲ್ತದೆ, ಬಟ್ ನಮಗೆ ಅದು ಅಭ್ಯಾಸ ಇಲ್ಲ ಮನೆಯಲ್ಲಿ ಡೈಲಿ ಮಾಡುವಾಗ. ನಾವು ಬೇಕಿದ್ದರೆ ರವೆ ಫ್ರೈ ಎಲ್ಲ ಮಾಡ್ತೇವೆ, ಬಟ್ ಅಕ್ಕಿ ಹಿಟ್ಟು ಹಾಕಿ ಮೀನು ಫ್ರೈ ಮಾಡೋದು ಭಾರಿ ಕಡಿಮೆ, ತುಂಬ ಅಪರೂಪ. ಅತ್ತೆಯವರಂತೂ ಇದೇ ರೀತಿ ಮಾಡೋದು, ಅಕ್ಕಿ ಹಿಟ್ಟು ಎಲ್ಲ ಹಾಕಿ ಮಾಡೋದಿಲ್ಲ. ಮುಂಚಿನವರೆಲ್ಲ ಹೇಗೆ ಮಾಡ್ತಾರೆ ನೋಡಿ ಅದೇ ರೀತಿ. ಇದು ಮಸಾಲ ತುಂಬ ಸುಲಭ. ನಾರ್ಮಲ್ ನಾವು ಮೀನು ಫ್ರೈಗೆ ಯಾವ ರೀತಿ ಮಸಾಲೆ ತೆಗಿತೇವೆ ಅದೇ ರೀತಿ ರೆಸಿಪಿ ಚಾನಲಲ್ಲಿ ಸುಮಾರು ಸತಿ ಹಾಕಿದ್ದೇನೆ ಫಿಶ್ ಫ್ರೈ ಮಸಾಲ ಯಾವ ರೀತಿ ಮಾಡೋದು ಅಂತ ಹೇಳಿ. ಈಗ ಇವರ ಹತ್ರ ನಾನು 2-3 ಹಸಿಮೆಣಸಿನ್ಕಾಯಿ ತನ್ನಿ ಅಂತ ಹೇಳಿದ್ದೆ. ನನಗೆ ಇದು ಸಿಹಿ ಗೆಣಸಿದು ಉಪ್ಪು ಕರಿ ಮಾಡಲಿಕ್ಕಿತ್ತು. ಹಾಗೆ ನಮ್ಮ ಗಿಡದಲ್ಲಿ ಆಗಿತ್ತು ಹಸಿಮೆಣಸಿನ್ಕಾಯಿ, ಅವರು ತರಲಿಕ್ಕೆ ಬಂದಿದ್ದಾರೆ. ನಾನಂದರೆ ಇವತ್ತು ರೈಸ್ ತಿನ್ನೋದಿಲ್ಲ, ಇವತ್ತು ಸಿಹಿ ಗೆಣಸಲ್ಲೇ ಊಟ ಮಾಡುವ ಅಂತ ಹೇಳಿ ರೈಸಿದು ಬದಲಿಗೆ ಇವತ್ತು ಸ್ವಲ್ಪ ಡಯಟ್ ಮಾಡ್ತಾ ಇದ್ದೇನೆ. ಡಯಟ್ ಎಷ್ಟು ದಿನ ಮಾಡ್ತೇನೆ ಗೊತ್ತಿಲ್ಲ, ಬಟ್ ಇವತ್ತಿನ ದಿನ ಮಾಡ್ತಾ ಇದ್ದೇನೆ ಅಷ್ಟೇ ನನಗೆ ಗೊತ್ತಿರೋದು. ಹಾಗೆ ಸ್ವಲ್ಪ ತೆಂಗಿನೆಣ್ಣೆಗೆ ಸಾಸಿವೆ ಮತ್ತು ಉದ್ದಿನಬೇಳೆ ಮತ್ತು ಹಸಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೇನೆ. ಬ್ಯಾಡಿಗೆ ಮೆಣಸಿದ್ರೆ ಅದನ್ನು ಸಹ ಹಾಕ್ಬೋದು. ನಾನು ಹಸಿ ಮೆಣಸಿನ್ಕಾಯಿ ಹಾಕಿಯೇ ಜಾಸ್ತಿಯಾಗಿ ಉಪ್ಪು ಕರಿ ಮಾಡೋದು.
ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಸಿಂಪಲಾಗಿ ಬೇಗನೆ ಮಾಡುವಂಥ ಉಪ್ಪು ಕರಿ. ಸ್ವಲ್ಪ ಇಂಗನ್ನು ಕೂಡ ಸೇರಿಸಿದ್ದೇನೆ. ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ತೇನೆ. ಮತ್ತು ಆ್ಯಕ್ಚುಲಿ ನೀರುಳ್ಳಿ ಮೊದಲು ಹಾಕಬೇಕಿತ್ತು, ಈರುಳ್ಳಿ ಅದು ನಂಗೆ ಮರ್ತೋಯ್ತು, ಕಟ್ ಮಾಡಿಲ್ಲ ಇಟ್ಟಿದ್ದೆ, ಹಾಕಲಿಕ್ಕೆ ಮರ್ತೋಯ್ತು. ಮತ್ತೆಂತ ಮಾಡೋದು, ಸಿಹಿಗೆಣಸು ಹಾಕಿದ ನಂತರ ಹಾಕಿದ್ದು. ಸಿಹಿಗೆಣಸು ಮಾತ್ರ ತಂದು ಸುಮಾರು ದಿನ ಆಗಿತ್ತು, ಅದನ್ನೆಲ್ಲ ಕಟ್ ಮಾಡಿ ನಾನು ನೀರಿಗೆ ಹಾಕಿ ಇಟ್ಟಿದ್ದೇನೆ. ಸ್ವಲ್ಪ ಹುಳ ಕೂಡ ಇತ್ತು, ಯಾವುದೆಲ್ಲ ಚೆನ್ನಾಗಿತ್ತು ಅದನ್ನು ಮಾತ್ರ ಕಟ್ ಮಾಡಿ ನಾನು ಹಾಕಿದ್ದೇನೆ. ಅಂದರೆ ಸಿಹಿಗೆಣಸಲ್ಲೆಲ್ಲ ಸ್ವಲ್ಪ ಹುಳ ಎಲ್ಲ ಇರ್ತದಲ್ಲ, ನೋಡಿಕೊಂಡು ಹಾಕಬೇಕಾಗ್ತದೆ. ಒಂದು ಇಡೀ ಸಿಹಿ ಗೆಣಸನ್ನು ಹಾಕ್ತಾ ಇದ್ದೇನೆ. ದೊಡ್ಡದಿತ್ತು ಇದು ಸ್ವಲ್ಪ, ಬಟ್ ಅದರಲ್ಲಿ ಅರ್ಧಕ್ಕರ್ಧ ವೇಸ್ಟ್ ಕೂಡ ಆಗಿತ್ತು, ಹುಳ ಎಲ್ಲ ಇತ್ತಲ್ಲ ಹಾಗಾಗಿ. ಸೊ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕ್ತೇನೆ. ಬಟ್ ನೋಡಿ, ನಾನು ಈರುಳ್ಳಿ ಮರ್ತೋಯ್ತು ಅಂತ ಹೇಳಿದ್ನಲ್ಲ, ಅದು ಇವಾಗನೇ ಹಾಕಿದ್ದು, ಇನ್ನು ಪರವಾಗಿಲ್ಲ ಏನು ಮಾಡೋದು ಅಂತ. ಸ್ವಲ್ಪ ಅರಿಶಿನ ಕಲರಿಗೋಸ್ಕರ ಹಾಕ್ತೇನೆ. ಹಾಗೆ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಮುಚ್ಚಳವನ್ನು ಮುಚ್ಚಿ ಬೇಯಿಸಿದರೆ ಭಾರಿ ಒಳ್ಳೆಯದಾಗ್ತದೆ. ಲಾಸ್ಟಿಗೆ ಸ್ವಲ್ಪ ಕಾಯಿ ಹಾಕಲಿಕ್ಕೆ ಇರ್ತದೆ ಹಾಗೆ. ಮತ್ತು ನಾನು ಇದಕ್ಕೆ ನೀರೆಲ್ಲ ಸೇರಿಸೋದಿಲ್ಲ, ನೀರು ಸೇರಿಸಿದರೆ ಸ್ವಲ್ಪ ಮೆದು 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 ಆಗ್ತದೆ. ಬೇಕಿದ್ದರೆ ಸೇರಿಸ್ಬೋದು ಸ್ವಲ್ಪ, ನಾನು ಸೇರಿಸೋದಿಲ್ಲ. ಹೀಗೆ ನಾನು ಅದನ್ನು ಬೇಯಿಸಲಿಕ್ಕೆ ಬಿಡಬೇಕು, ಅಂದರೆ ಲೋ ಫ್ಲೇಮಲ್ಲಿ. ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದನ್ನು ಬೇಯಿಸಲಿಕ್ಕೆ ಬಿಟ್ಟರೆ ಬೇಗ ಆಗ್ತದೆ, ಒಂದು 5-10 ನಿಮಿಷದಲ್ಲಿ ಇದು ಆಗ್ತದೆ. ಬೆಳಗಿನ ತಿಂಡಿಗೆ ಕೂಡ ಇದನ್ನು ಮಾಡ್ಬೋದು, ಸಂಜೆ ಟೀ ಟೈಮ್ಗೆ ಕೂಡ ಮಾಡ್ಬೋದು, ಅಥವಾ ಡಯಟ್ ಮಾಡುವವರು ನನ್ನ ಥರ ಇದನ್ನು ಲಂಚ್ ಟೈಮಿಗೆ ಕೂಡ ಇದನ್ನು ಉಪಯೋಗಿಸ್ಬೋದು. ರೈಸ್ ಬದಲಿಗೆ ಇದು ಮತ್ತು ಮೀನು ಸಾರು ಇದ್ದರೆ ಭಾರಿ ಒಳ್ಳೆಯದಾಗ್ತದೆ. ಕೇರಳದಲ್ಲೆಲ್ಲ ಜಾಸ್ತಿ ಈ ರೀತಿ ಮಾಡಿ ತಿಂತಾರೆ. ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕಿದರೆ ಆಯಿತು. ನಾನೇನು ಜಾಸ್ತಿ ಹಾಕಲಿಲ್ಲ, ಸ್ವಲ್ಪನೇ ಸ್ವಲ್ಪ ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಇದನ್ನು ಇದೇ ರೀತಿ ಬೇಯಿಸಿದರೆ ಸಿಹಿ ಗೆಣಸಿನ ಉಪ್ಪು ಕರಿ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರ್ತದೆ ಆಯಿತಾ ಇದು. ಮತ್ತು ಇದು ಹೆಲ್ದಿ ಕೂಡ. ಸಿಹಿ ಗೆಣಸು ನಾವು ಆದಷ್ಟು ತಿನ್ನಬೇಕು. ಈ ಆಲೂಗಡ್ಡೆ ಬದಲು ಸಿಹಿ ಗೆಣಸನ್ನು ನಾವು ಜಾಸ್ತಿ ತಿನ್ನಬೇಕು. ಇದರಲ್ಲಿ ಫೈಬರ್ ಇದೆ, ಒಳ್ಳೊಳ್ಳೆ ನ್ಯೂಟ್ರಿಯೆಂಟ್ಸ್ ಇದೆ ಸಿಹಿ ಗೆಣಸಿನಲ್ಲಿ. ಮತ್ತು ಮಕ್ಕಳಿಗೆ ಬುದ್ಧಿಶಕ್ತಿಗೆಲ್ಲ ತುಂಬ ಒಳ್ಳೆಯದು. ಬಟ್ ನನ್ನ ಮಕ್ಕಳು ಇದು ತಿನ್ನಲಿಕ್ಕೆ ಕೇಳೋದಿಲ್ಲ ಆಯಿತಾ ಹಾಗೆ. ಸೊ ನೋಡಿ, ಇದು ನನ್ನ ಇವತ್ತಿನ ಲಂಚ್. ಸ್ವಲ್ಪ ಕ್ಯಾರೆಟ್, ಸಿಹಿ ಗೆಣಸಿನ ಉಪ್ಪು ಕರಿ, ಹಾಗೆ ಮೀನು ಸಾರು. ಸೌತೆಕಾಯಿ ಖಾಲಿ ಆಗಿತ್ತು, ಇಲ್ಲ ಅಂದರೆ ಅದನ್ನು ಕೂಡ ಸ್ಯಾಲೆಡ್ ಮಾಡಿ ಇಡ್ತಿದ್ದೆ.
ಹಾಯ್ ಎಲ್ಲರಿಗೂ. ಹಿಂದಿನ ವ್ಲಾಗಲ್ಲಿ ಸ್ವಲ್ಪ ಜನ ಕೇಳ್ತಾ ಇದ್ರು iPhone 15 ಪ್ಲಸ್ಸಿಗೆ ಎಷ್ಟಾಯಿತು ಅಂತ ಹೇಳಿ. ಇದಕ್ಕೆ 85,000 ಆಗಿದೆ, ಅಂದರೆ ಆಫ್ಟರ್ ಡಿಸ್ಕೌಂಟು 85,000 ಆಗಿದೆ. ಮತ್ತು ಇದರಲ್ಲಿ ಚಾರ್ಜರ್ ಇರುವುದಿಲ್ಲ, ಇದರೊಳಗೆ ಫೋನ್ ಜೊತೆಗೆ ಒಂದು ಈ ಥರ ಕೇಬಲ್ ಕೊಡ್ತಾರೆ, ಅದಕ್ಕೆ ಅಡಾಪ್ಟರ್ ಇರುವುದಿಲ್ಲ. ಸೊ ಅಡಾಪ್ಟರ್ ನಾವು ಬೇಕಿದ್ರೆ ಸಪ್ರೇಟಾಗಿ ತಗೊಳ್ಬೇಕು. ನಾನು ತಗೊಂಡಿಲ್ಲ, ಬಟ್ ನನಗೆ ಅದು ಅವರು ಫ್ರೀಯಾಗಿ ಕೊಟ್ಟರು. ಈ ಐಫೋನ್ ಜೊತೆ ನನಗೆ ಒಂದು 4 ಐಟಮ್ ಫ್ರೀಯಾಗಿ ಕೊಟ್ಟಿದ್ದಾರೆ. ಯಾವುದು ಅಂತ ತೋರಿಸ್ತೇನೆ, ತಂದಿದ್ದೇನೆ ಬಾಕ್ಸಸನ್ನು. ಮತ್ತು ಇದು ಫೋನ್ ತಗೊಂಡ ನಂತರ ಇದಕ್ಕೆ ಒಂದು ಬ್ಯಾಕ್ ಕವರ್ ಮತ್ತು ಫ್ರಂಟ್ ಕವರ್ ಕೂಡ ಬೇಕಾಗ್ತದೆ, ಸ್ಕ್ರೀನ್ ಗಾರ್ಡ್. ಸೊ ಬ್ಯಾಕ್ ಕವರ್ಗೆ ನನಗೆ 2000 ರುಪೀಸ್ ಆಗಿದೆ, ಮತ್ತು ಸ್ಕ್ರೀನ್ ಗಾರ್ಡಿಗೆ 1000 ರುಪೀಸ್ ಆಗಿದೆ. ಮತ್ತು ನನ್ನ iPhone 15 Pro Max ಇದೆ ಅಲ್ಲ, ಅದಕ್ಕೆ ಸಹ ಸ್ಕ್ರೀನ್ ಗಾರ್ಡ್ ಹಾಕಿಸ್ಲಿಕ್ಕಿತ್ತು. ಅಂದರೆ ಮೊದಲಿದ್ದದು ಬಿದ್ದು ಕಟ್ಟಾಗಿತ್ತು, ಹಾಗೆ ಅದಕ್ಕೆ ಒಂದು 2000 ಖರ್ಚಾಗಿದೆ. ಸೊ ಓವರ್ ಆಲ್ ನನಗೆ ಟೋಟಲ್ ಬಿಲ್ 90,000 ಬಂದಿದೆ ಆಯಿತಾ. ಟೋಟಲ್ ಬಿಲ್ ನಿನ್ನೆ ಅಂದರೆ ಐಫೋನಲ್ಲಿ ಪರ್ಚೇಸ್ ಮಾಡಿದಲ್ಲ ಅಲ್ಲಿ. ಸೊ ಮತ್ತು ಇದರ ಜೊತೆ ನನಗೊಂದು 4 ಐಟಮ್ಸ್ ಫ್ರೀಯಾಗಿ ಕೊಟ್ಟಿದ್ದಾರೆ, ಯಾವುದು ಅಂತ ಹೇಳ್ತೇನೆ.
ಇದೊಂದು ಕೊಟ್ಟಿದ್ದಾರೆ ಕಾರ್ ಚಾರ್ಜರ್. ಸೊ ಈ ಥರ ಇದೆ ಕಾರ್ ಚಾರ್ಜರ್. ಇದರದ್ದು ಆ್ಯಕ್ಚುಯಲ್ ಪ್ರೈಸ್ 2500. ಸೊ ಇದು ಐಫೋನ್ ಜೊತೆ ಸಿಕ್ಕಿದೆ ನನಗೆ. ಜೊತೆಗೆ ಅಡಾಪ್ಟರ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ 1895. ನೆಕ್ಸ್ಟ್ ಪವರ್ ಬ್ಯಾಂಕ್ ಸಿಕ್ಕಿದೆ. ಸೊ ಈ ಪವರ್ ಬ್ಯಾಂಕಿಗೆ 5000 ರುಪೀಸ್. ಇದು ಕೂಡ ಫ್ರೀಯಾಗಿ ಸಿಕ್ಕಿದೆ. ಇದೆಲ್ಲ ಓಪನ್ ಮಾಡಲೇ ಇಲ್ಲ. ಇದು ಒಂದು ಕೊಟ್ಟಿದ್ದಲ್ಲ, ಇದು ಮಾತ್ರ ಒಂದು ಯೂಸ್ ಮಾಡಿದ್ದೇನೆ. ಇದೊಂದು ಕೇಬಲ್ ಕೊಟ್ಟಿದ್ದಾರೆ, ಅಂದರೆ ಕಾರಲ್ಲಿ ಚಾರ್ಜ್ ಮಾಡಲಿಕ್ಕೆ ಮೊಬೈಲನ್ನು. ಆ ಕೇಬಲನ್ನು ನಾನು ಯೂಸ್ ಮಾಡಿದ್ದೇನೆ. ಇದಕ್ಕೆ 1595. ಇದು ಇಷ್ಟು ಐಫೋನ್ ಜೊತೆ ಫ್ರೀಯಾಗಿ ಸಿಕ್ಕಿರೋದು. ಓಕೆ, ಇನ್ನು ಏನು ಹೇಳಬೇಕು ಅಂದರೆ, ಕೆಲವು ಜನ ನಂದದು ಫ್ರೂಟ್ ಜ್ಯೂಸರ್ ಇದೆ ಅಲ್ಲ, ಅದರ ಬಗ್ಗೆ ಮಾಹಿತಿ ಕೇಳಿದ್ದಾರೆ. ಕೆಲವರು ಅಸ್ತ್ರ ಒಲೆ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಬಟ್ಟೆ ಒಗೆಯೋ ಕಲ್ಲಿನ ಬಗ್ಗೆ ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. ಸೊ ಇನ್ನು ಬರುವ ವ್ಲಾಗ್ಸಲ್ಲಿ ಅದು ಒಂದೊಂದನ್ನೇ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಹಾಗೆ ನಿಮ್ಮ ಹಸ್ಬೆಂಡ್ ಇದು ಜಾಬ್ ಬಗ್ಗೆ ಹೇಳಿ ಅಂತ ಕೆಲವರು ಹೇಳಿದ್ದಾರೆ, ಅದನ್ನು ಸಹ ಒಂದು ವ್ಲಾಗಲ್ಲಿ ಮಾಡಿ ಹಾಕ್ತೇನೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೇನೆ. ಹಾಗೆ ನನ್ನ ಅಮ್ಮ ಆಲ್ರೆಡಿ ದುಬೈಗೆ ರೀಚ್ ಆದರು ಸೇಫಾಗಿ. ಅದರದ್ದು ನಾನು ಕ್ಲಿಪ್ ಹಾಕಿದ್ದೆ ನೋಡಿ, ಆಲ್ರೆಡಿ ಅವರು ರೀಚ್ ಆಗಿದ್ದಾರೆ, ನಿನ್ನೆನೇ ರೀಚ್ ಆಗಿದ್ದಾರೆ ನೈಟ್. ಸೊ ಅದ್ರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ಮಾಹಿತಿ ಕೊಡ್ತೇನೆ ಏನಾಗಿದೆ ಅಂತ, ಗುಡ್ ನ್ಯೂಸ್. ಓಕೆ, ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೇನೆ. ನಮ್ಮ ಕಡೆ ಎಲ್ಲ ಬೆಳಿಗ್ಗೆಯಿಂದ ಜೋರು ಮಳೆ, ಇನ್ನು ನೋಡಬೇಕು ಬೊಳ್ಳ ಬರ್ತದ ಇಲ್ವಾ ಅಂತ. ಬೊಳ್ಳ ಬಂದರೆ ಅದೊಂದು ವ್ಲಾಗ್ ಮಾಡಿ ಹಾಕ್ತೇನೆ. ಅದು ಲಾಸ್ಟ್ ಇಯರ್ ಸಹ ನಾನು ಹಾಕಿದ್ದೆ ಬೊಳ್ಳ ಬಂದದ್ದು, ಇಲ್ಲಿ ತುಂಬ ವ್ಯೂಸ್ ಬಂದಿತ್ತು ಅದಕ್ಕೆ. ಹಾಗೆ ಈ ಸತಿ ಸಹ ಬೊಳ್ಳ ಬಂದರೆ ನಾನು ಹಾಕ್ತೇನೆ, ಇಲ್ಲ ಬರಲಿಕ್ಕಿಲ್ಲ. ಬೆಳಿಗ್ಗೆ ಮಾತ್ರ ಸ್ವಲ್ಪ ನೀರು, ಅದು ನದಿಯಲ್ಲಿ ನೀರು ಮುಂದೆ ಬರ್ತದಲ್ಲ, ಆವಾಗ ಸ್ವಲ್ಪ ನೀರಿತ್ತು. ಸೊ ನೋಡುವ ಏನಾಗ್ತದೆ ಅಂತ ಹೇಳಿ. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಯ್ತಲ್ವಾ? ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.